ಆಗ್ತದೆ.
ಬಹುತೇಕ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಸರ್ ಇವತ್ತು.
ಅಲ್ಲ, ನೇಮಕಾತಿ ಸುರೇಶ್ ಅವರು ಇದ್ದಾರೆ, ಆದ್ರೂ ನಾನು ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಹಿಂದೆ ಮೂರುವರೆ ವರ್ಷಕ್ಕೆ ಬರೀ ಐದ್ ಸಾವಿರ ಜನರನ್ನು ತಗೊಂಡಿದ್ರು. ನಾನ್ ಬಂದ್ಮೇಲೆ ಹದಿಮೂರು ವರ್ಷ, ನಾವಂದ್ರೆ ನಮ್ಮ ಸರ್ಕಾರ ಬಂದ್ಮೇಲೆ ಅವ್ರು ನೋಟಿಫೈ ಮಾಡಿಟ್ಟಿದ್ರು. ಅವರು ಸರ್ಕಾರದಲ್ಲಿ ನೋಟಿಫೈ ಎಲ್ಲ ಮಾಡಿ ಎಲ್ಲ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಸ್ಟಾರ್ಟ್ ಆಗಿತ್ತು, ತಗೊಂಡಿರ್ಲಿಲ್ಲ. ಕಾರಣ ಒಂದೂವರೆ ಎರಡು ವರ್ಷ ಮುಂದೆ ಹಾಕ್ಬಿಟ್ಟಿದ್ರು. ನಾವು ಬಂದ್ಮೇಲೆ ಹದಿಮೂರು ಸಾವಿರ ಟೀಚರ್ಸ್ ಬಂದಿದ್ದಾರೆ. ಪಿ ಯು ಸಿಗೂ ಕೂಡ ಟೀಚರ್ಸ್ ಕೊರತೆ ತುಂಬಾ ಸಿಕ್ಕಾಪಟ್ಟೆ. ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಅದು ಕೂಡ ಅಪ್ರೂವಲ್ ಆಯ್ತು. ಆ, ಅನುದಾನಿತ ಶಾಲೆಯಲ್ಲಿ ಒಂಬತ್ತು ವರ್ಷದಿಂದ ತಗೊಂಡಿರ್ಲಿಲ್ಲ, ಅದಕ್ಕೆ ಐದು ವರ್ಷಕ್ಕೆ ಪರ್ಮಿಷನ್ ಕೊಟ್ಟಿದೆ. ಪ್ಲಸ್ ಕಲ್ಯಾಣ ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಎಲ್ಲಾ ಶಿಕ್ಷಕರನ್ನು ತಗೊಳ್ಬೇಕಂತ ಹೇಳಿ ಏನು ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟ್ ಮಾಡಿದ್ವಿ, ಅಲ್ಲೆಲ್ಲ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಈ ವರ್ಷ ಮಿನಿಮಮ್ ಒಂದು ಹದಿನೈದು ಸಾವಿರ ಟೀಚರ್ಸ್ನ ಮತ್ತೆ ಕೊಡಿ ಅಂತ. ಹೋದ ವರ್ಷ ಹದಿಮೂರುವರೆ ಸಾವಿರ, ಈ ಸತಿ ಹದಿನೈದು ಸಾವಿರ, ಅಲ್ಲಿಗೆ ಒಂದು ಹಂತಕ್ಕೆ ಬರ್ತದೆ. ಹದಿನೈದು ಕೊಡ್ಲಿಲ್ಲ ಅಂದ್ರೆ ಒಂದು ಹತ್ತಾದ್ರೂ ಕೊಟ್ರೆ ಒಂದ್ ಚೆನ್ನಾಗುತ್ತೆ. ಮತ್ತೆ ಮುಂದಿನ ವರ್ಷ ಯಾಕಂದ್ರೆ ಒಂದ್ ಕಡೆಗೆ ಮೂರ್ನಾಲ್ಕು ಸಾವಿರ ರಿಟೈರ್ಡು ಆಗ್ತಾ ಇರ್ತಾರೆ. ಸೊ ಸ್ಲೋ ಆಗಿ ಅಡಿಷನಲ್ ನಾವು ಮಾಡ್ತಾ ಹೋಗ್ಬೇಕು, ಇಲ್ಲ ತುಂಬಾ ಹೆವಿ ಹೊರೆ ಬರುತ್ತೆ. ಬಟ್ ಕ್ವಾಲಿಫೈಡ್ ಶಿಕ್ಷಣ ಗೆಸ್ಟ್ ಟೀಚರ್ಸ್ನ ಏನು ಅತಿಥಿ ಶಿಕ್ಷಕರನ್ನ ಮುಂಚೆ ಎಲ್ಲ ಬ್ಯಾಚ್ ವೈಸ್ ತಗೊಳ್ಳೋರು. ಏನಂದ್ರೆ ಈಗ ಒಬ್ಬೊಬ್ರು ಕ್ಷೇತ್ರಕ್ಕೆ ಇಪ್ಪತ್ತ್ ಮೂವತ್ತು ಈ ತಿಂಗಳು, ಮುಂದಿನ ತಿಂಗಳು ಇಪ್ಪತ್ತ್ ಮೂವತ್ತು ಗೆಸ್ಟ್ ಟೀಚರ್ಸ್ ಕೊಡೋರು. ಈ ಸತಿ ಹಂಗ್ ಮಾಡ್ಲಿಲ್ಲ. ಶೈಕ್ಷಣಿಕ ವರ್ಷ ಶುರು ಆಗಸ್ಟಿಗೆನೆ ಅತಿಥಿ ಶಿಕ್ಷಕರನ್ನ ಮಕ್ಕಳು ಕ್ಲಾಸಿಗೆ ಬರೋಷ್ಟಿಗೆನೆ ನಾವು ತಗೊಂಡು ಆ ಪ್ರೋಸೆಸ್ ಎಲ್ಲ ಮುಗಿಸಿದೀವಿ. ಅವಾಗ ಕ್ವಾಲಿಟಿ ಆಗುತ್ತೆ. ಅನಿವಾರ್ಯವಾಗಿ ನಾನು ಆ- ಆ ಅತಿಥಿ ಶಿಕ್ಷಕರ ಮೇಲೆನೆ ಡಿಪೆಂಡ್ ಆಗುತ್ತೆ, ಡಿಪೆಂಡ್ ಆಗ್ಬೇಕಾಗತ್ತೆ. ಎಲ್ಲಿ ಆ, ಕಮ್ಮಿ ಇರಲಿ ಟೀಚರ್ಸ್, ಬಟ್ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಅದನ್ನ ಮೇನ್ ಸ್ಟ್ರೀಮಿಗೆ ತರಬೇಕಾಗತ್ತೆ. ಬರುತ್ತೆ ಗುಣಮಟ್ಟ ಎಲ್ಲ ಕೂಡ. ಈಗ ಸಿಇಟಿ, ನೀಟು, ಪೌಷ್ಟಿಕತೆಯಲ್ಲಿ ನೋಡ್ತಾ ಇದೀವಿ. ಮತ್ತೆ ಕಲಿಕೆಯಲ್ಲಿ ಒಂದೊಂದು ನಾಲ್ಕು ನಾಲ್ಕು.